ಓಕೆ, ಪ್ರಧಾನಿ ಮೋದಿ ಅವರ ಬಗ್ಗೆ ತಮ್ಮ ಆ, ಅಭಿಪ್ರಾಯ ಏನು?
ನರೇಂದ್ರ ಮೋದಿ ಕೆಲಸಗಾರರು, ಗಟ್ಟಿ ವ್ಯಕ್ತಿತ್ವ ಇದೆ, ಕೆಲಸ ಮಾಡ್ತಾರೆ.
ಹ್ಮ್.
ಬಟ್ ಅವ್ರ ಸಿದ್ಧಾಂತ ನಂಗೆ ಇಷ್ಟ ಆಗಲ್ಲ.
ಹೌದಾ?
ಡೆವಲಪ್ಮೆಂಟ್ ವಿಷನ್ ಇದೆ, ಅದು ಇಷ್ಟ ಆಗುತ್ತೆ.
ಹ್ಮ್
ಬಟ್ ಈ ರಿಲಿಜನ್ ರಿಲೇಟೆಡ್ ಎಲ್ಲ ಬರ್ತದಲ್ಲ, ನನಗೆ ಅದು ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಪಾಲಿಟಿಕ್ಸ್ ರಿಲಿಜನ್ ಯಾವತ್ತು ಕಂಬೈನ್ ಆಗ್ಬಾರ್ದು.
ಓಕೆ, ಕಾಂಗ್ರೆಸ್ ಅವರು ರಿಲಿಜನ್ ದೂರ ಇಟ್ಟು ಎಲೆಕ್ಷನ್ ಮಾಡ್ತಾರೆ ಅಂತನಾ ಅಥವಾ ಅವ್ರ ಸಿದ್ಧಾಂತ
ಹಾ, ಈಗ ಅವ್ರು ಒಂದೊಂದ್ಸರಿ ಬಿಜೆಪಿ ಫೋರ್ಸ್ ಮಾಡ್ಬಿಡ್ತದೆ ಇವ್ರು, ಅಲ್ಲಿ ಅದು ವರ್ಕ್ ಆಯ್ತಲ್ಲ ನಮಗೂ ವರ್ಕ್ ಆಗ.
ಇದು ಕಾರಣ ಸೃಷ್ಟಿ ಸೃಷ್ಟಿಯಾದಂತ ಕಾರಣವ ಇವೆಲ್ಲ? ಓಕೆ.
ಹಾ, ಕಾಂಗ್ರೆಸ್ ನನಗೆ ಅನ್ಸ್ದಂಗೆ ಯಾವತ್ತು ರಿಲಿಜನ್ ತಗೊಂಡು ಪಾಲಿಟಿಕ್ಸ್ ಮಾಡೋದಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್
ಕೆಲವೊಬ್ರಿಗೆ ಅನ್ಸುತ್ತೆ ಮುಸ್ಲಿಂ ಓಲೈಕೆ ಅಂತ. ಮುಸ್ಲಿಂ ಓಲೈಕೆ ಅನ್ನೋದಕ್ಕಿಂತ ಮುಸ್ಲಿಮ್ಸ್ ಕಾಂಗ್ರೆಸ್ ತತ್ವ ಸಿದ್ಧಾಂತ ಇಷ್ಟಪಟ್ಟು ಪಕ್ಷ ಜೊತೆ ಇರುವಂತದ್ದು ಅದು.
ಹ್ಮ್
ಎರಡು ಪಕ್ಷಗಳು at the end of the day ಜಾಸ್ತಿ ವೋಟ್ಸ್ ತಗೊಳಕ್ ಟ್ರೈ ಮಾಡ್ತಾರೆ.
hmm ಒಬ್ಬ ಪಕ್ಷೇತರ ಅಭ್ಯರ್ಥಿ ಒಂದು ಪಕ್ಷದ ಬಗ್ಗೆ ಎಷ್ಟು ಪ್ರೀತಿಪೂರ್ವಕವಾಗಿ ಮಾತನಾಡ್ತಿದಾರಲ್ಲ ಅಂತ ಆ, ನನಗೆ ಅನ್ನಿಸ್ತಾ ಇದೆ.
ಇಲ್ಲ, ನಾನ್ ನನಗೆ ನಾನು ಹೇಳಿದ್ನಲ್ಲ, ಬಿಜೆಪಿ ಡೆವಲಪ್ಮೆಂಟ್ ಇಷ್ಟ ನನಗೆ.
ಹಾ ಹಾ <laughs> ಕೆಲವು ಸಿದ್ಧಾಂತಗಳಿಷ್ಟ.
ಜೊತೆಗೆ ಕಾಂಗ್ರೆಸ್ದು ಏನು ಸೆಕ್ಯುಲರಿಸಮ್ ಇದೆ, ತತ್ವ ಸಿದ್ಧಾಂತ ಇದೆ.
ಹಾ
ಪಕ್ಷೇತರ ಅಂದ ತಕ್ಷಣ ನಾನು ನಾನು ಹೇಳಿದ್ದೀನಿ, ಪಕ್ಷದ ವಿರುದ್ಧ ಇಲ್ಲ ನಂದು.
ಹಾ ಹಾ ನೀವು ಹಾಲನ್ನ ಹಾಲು ಅಂತೀರಿ, ನೀರು ನೀರು ಅಂತೀರಿ, ಹಂಸಕ್ಷರನ್ಯಾಯ.
ಪಕ್ಷದ ವಿರುದ್ಧ ನಾನು ಹೋರಾಟ ಮಾಡ್ತಾ ಇಲ್ಲ.
ಹಾ, ಅದು ತರ.
ನಾನು ಈಗಲೂ Twitter ಬಯೋನಲ್ಲಿ ಇದೆ I N C ಅಂತ, ನಾನು ತೆಗ್ದಿಲ್ಲ ಅದನ್ನ.
ಹಾ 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 Okay
Okay, so it is up to leaders.
ಹಾ Okay ಹ್ಮ್
ಹೌದು, ಅವ್ರ ಪ್ರಕಾರ ನಾನು ತಪ್ಪು ಮಾಡಿದೀನಿ ಅಂತ ಅನ್ಸ್ಬೋದು, ಅಥವಾ ಕೆಲವು ಲೀಡರ್ಗೆಲ್ಲ ಸರಿ ಮಾಡಿದೀನಿ ಅಂತಾನೂ ಅನ್ಸಿರ್ಬೋದು.
ಹ್ಮ್ ಹಾ ಹಾ <laughs> ಓಕೆ Okay okay.
ನಾಳೆ ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ಎಲೆಕ್ಷನ್ ಆದ್ಮೇಲೆ. ಹ್ಮ್.